ಈ ಬಾರಿ ದೇಶದಲ್ಲಿ ಯಾವ ಒಕ್ಕೂಟ ಅಧಿಕಾರದ ಗದ್ದುಗೆಯನ್ನು ಹಿಡಿತಾ ಇದೆ? ಒಕ್ಕೂಟ ಅನ್ನೋ ಪ್ರಶ್ನೆ ಇಲ್ಲಿ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ದೇಶದಲ್ಲಿ ಈ ಬಾರಿ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೂ ಕೂಡ ಸರಳ ಬಹುಮತ ಸಿಕ್ಕಿಲ್ಲ. ಹಾಗಾಗಿ ಒಂದು ಲೆಕ್ಕಕ್ಕೆ ಒಕ್ಕೂಟವನ್ನು ಹೊರತು ಹೊರತುಪಡಿಸಿ ನೋಡಿದ್ರೆ ಅತಂತ್ರ ಲೋಕಸಭಾ ಚುನಾವಣಾ ಫಲಿತಾಂಶವನ್ನು ಮತದಾರ ಕೊಟ್ಟಿದ್ದಾನೆ. ಅಥವಾ ಇನ್ನೊಂದು ಕಡೆ ನಾನು ಚೆಕ್ ಮಾಡಿಕೊಂಡ್ರೆ ಕಿಚಡಿ ಸರ್ಕಾರ ಯಾರು ಮಾಡಿದ್ರು ಅಷ್ಟೇ, narendra modi ಮಾಡಿದ್ರು ಕಿಚಡಿ ಸರ್ಕಾರವನ್ನೇ ಮಾಡಬೇಕು, ಅಥವಾ ರಾಹುಲ್ ಗಾಂಧಿ ಮಾಡಿದ್ರು ಕೂಡ ಕಿಚಡಿ ಸರ್ಕಾರವನ್ನೇ ಮಾಡಬೇಕು. ಎರಡು ಬಾರಿ ಗೆದ್ದಿರ್ತಕ್ಕಂತಹ, ಅಧಿಕಾರ ನಡೆಸಿರ್ತಕ್ಕಂತಹ bjp ಈ ಬಾರಿ ಅನ್ಯ ಪಕ್ಷಗಳ ಛತ್ರಿಯ ಕೆಳಗಡೆ, ಅಂಬ್ರೆಲಾ ಕೆಳಗಡೆ ಅವರೆಲ್ಲರೂ ಬರ್ತಾರೆ. ಅವುಗಳ ಅವುಗಳ ಒಂದು ಆಶ್ರಯದಲ್ಲಿ ಇವರು ಇರಬೇಕಾಗತ್ತೆ. N D A versus India ನಡುವೆ ತೀವ್ರ ಜಿದ್ದಾಜಿದ್ದಿ ಏರ್ಪಟ್ಟಿದೆ. ಯಾರು ಸರಳ ಬಹುಮತಕ್ಕೆ ಅಗತ್ಯ ಇರ್ತಕ್ಕಂಥ ನಂಬರ್ಗಳನ್ನು ಹಿಡಿದಿಟ್ಟುಕೊಳ್ತಾರೆ, ಯಾರನ್ನು ಆಚೆ ಹೋಗದಂತೆ ಯಾರು ತಡೀತಾರೆ, ಇವುಗಳ ಆಧಾರದ ಮೇಲೆ ಈ ಬಾರಿಯ ಲೋಕಸಭೆಯಲ್ಲಿ ಯಾರು ಅಧಿಕಾರ ಮಾಡಿಕೊಳ್ತಾರೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ಮ್ಯಾಜಿಕ್ ನಂಬರ್ ತಲುಪುವಲ್ಲಂತೂ ಎರಡೂ ಪಕ್ಷಗಳು ವಿಫಲವಾಗಿದೆ. ಎರಡು ಪ್ರಮುಖ ರಾಷ್ಟ್ರೀಯ ಪಕ್ಷಗಳು ಕೂಡ ವಿಫಲವಾಗಿವೆ. ಮೈತ್ರಿ ಆಗದೇ ಇದ್ದರೆ ಅಧಿಕಾರ ಹಿಡಿಯೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಸದ್ಯ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಟಿ ಡಿ ಪಿ ಮತ್ತು ಜೆ ಡಿ ಯು ಇವರು ಯಾವ ಕಡೆಗೆ ವಾಲ್ತಾರೋ ಅವರೇ ಕಿಂಗು, ಇವ್ರು ಯಾರಿಗೆ ಎಸ್ ಅಂತಾರೋ ಅವರೇ ಕಿಂಗು, ಅಥವಾ ನಾನೇ ಕಿಂಗ್ ಆಗ್ತೀನಿ ನೀವೆಲ್ಲ ಎಸ್ ಅಂತ ಕೂಡ ಹೇಳಿ ಹೇಳಿ ಹೇಳ್ಬೋದಾಗುತ್ತೆ. ಕುಮಾರಸ್ವಾಮಿ ಅವರು ಮಾಡ್ತಿದ್ರಲ್ಲ, ಇಲ್ಲಿ ಕಡಿಮೆ ನಂಬರ್ ತೊಗೊಂಡ್ರು ಕೂಡ ಅತಂತ್ರ ವಿಧಾನಸಭೆ ಇದ್ದಾಗ ನನ್ನನ್ನೇ ಮುಖ್ಯಮಂತ್ರಿ ಮಾಡಿ ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ, ಅಥವಾ ಆ ಥರದ್ದು ಮಾತುಕತೆ ನಡೀತಾ ಇತ್ತಲ್ಲ. ಕಡಿಮೆ ನಂಬರ್ ಇದ್ದರೂ ಕುಮಾರಸ್ವಾಮಿ ಅವರು ಸಿ ಎಂ ಆಗ್ತಾ ಇದ್ದಾರಲ್ಲ, ಆ ಥರದ ಕಥೆ ಇದು. ನಿತೀಶ್ ಹೇಳಿದ್ದಾರಂತೆ ನನ್ನನ್ನು ಪ್ರಧಾನಮಂತ್ರಿ ಮಾಡಿ ಅಂತ, we are not sure. ಹೇ ಕೇಳಲೂಬಹುದು, ಆಶ್ಚರ್ಯನೂ ಇಲ್ಲ. ನಿಮಗೆ ಅಧಿಕಾರ ಬೇಕು, ನಾನು ಪ್ರಧಾನಿ ಮಾಡಿ ಅಂತಲೂ ಕೇಳಬಹುದು. ಇದಕ್ಕೆ ಮುಂಚೆನೇ india ಕೂಟದ ಕಡೆಯಿಂದ ನಿತೀಶ್ಗೆ ನಿಮ್ಮನ್ನು ಉಪಪ್ರಧಾನಮಂತ್ರಿ ಮಾಡ್ತೀವಿ, ಆಂಧ್ರಕ್ಕೆ ಅಂತ ಬಂದಾಗ ವಿಶೇಷ ಸ್ಥಾನಮಾನ ಕೊಡ್ತೀವಿ ಅನ್ನೋ ಒಂದು ಆಫರ್ ಕೂಡ ಹೋಗಿದೆ ಅಂತ ಕೇಳ್ಪಟ್ಟಿದ್ದೀವಿ. ಸದ್ಯ ದೇಶದಲ್ಲಿ ಒಂದು ಕಡೆ ಟಿ ಡಿ ಪಿ ಅಂದರೆ ಚಂದ್ರಬಾಬು ನಾಯ್ಡು, ಇನ್ನೊಂದು ಕಡೆ Nitish Kumar J D U ನಾಯಕ, ಇವರು ಕಿಂಗ್ ಮೇಕರ್ಸ್ ಆಗಿದ್ದಾರೆ. ಹೀಗಾಗಿ ಎರಡೂ ಪಕ್ಷಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಸರ್ಕಸ್ ಮುಂದುವರಿತಾ ಇದೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರ ಬೆಂಬಲ ಅನಿವಾರ್ಯ ಆಗಿದೆ ಎರಡೂ ಪಕ್ಷಗಳಿಗೂ, ಎರಡೂ ರಾಷ್ಟ್ರೀಯ ಪಕ್ಷಗಳಿಗೂ. ಅಧಿಕಾರ ಬೇಕು ಅಂದರೆ ಇವರಿಬ್ಬರನ್ನ ಜೊತೆಲಿ ಇಟ್ಕೊಳ್ಳೇಬೇಕು, ಇವ್ರು ಹೇಳ್ದಂಗೆ ಕೇಳಲೇಬೇಕಾಗತ್ತೆ. ಅವ್ರು ನಾಲ್ಕು ಖಾತೆ ಕೇಳ್ತಾರೋ ಐದು ಖಾತೆ ಕೇಳ್ತಾರೋ, ತೀರಾ ಚೌಕಾಶಿ ಮಾಡಿಕೊಂಡು ನಾವೆಲ್ಲ ಭಾರತವನ್ನು ಹತ್ತು ವರ್ಷ ಆಳಿರೋರು, ನಾವು ಕೊಡೋಕ್ಕಾಗಲ್ಲ ಅದು ಇದು ಅಂತ ಯಾರಾದರೂ ಮಾತಾಡಿದ್ರೆ ಅವರು ಬೇರೆ ಕಡೆಗೆ ತಮ್ಮ ನಿಲುವನ್ನು ಬದಲಾಯಿಸ್ತಾರೆ, ಬೇರೆ ಕಡೆಗೆ ತಮ್ಮ ಬೆಂಬಲವನ್ನು ಕೊಟ್ಟರೆ ಸಾಕು. ಹಾಗಾಗಿ ಕಿಚಡಿ ಸರ್ಕಾರದ ಸಾರಥ್ಯವನ್ನು ಮೋದಿಯವರು ವಹಿಸ್ತಾ ಇದ್ದಾರಾ ಅಥವಾ ಈ ಕಿಚಡಿ ಸರ್ಕಾರದ ಸಾರಥ್ಯವನ್ನು ರಾಹುಲ್ ಗಾಂಧಿ ವಹಿಸ್ತಾರಾ ಗೊತ್ತಿಲ್ಲ. ಯಾರು ಎಷ್ಟರ ಮಟ್ಟಿಗೆ ಈ ಇಬ್ಬರು ನಾಯಕರು ತಮ್ಮ ಜೊತೆಗೆ ಇಟ್ಕೊಳ್ತಾರೋ ಅದ್ರ ಮೇಲೆ ನಿಂತ್ಕೊಂಡಿದೆ. ಹಾಗಾಗಿ ಪ್ರಚಂಡ ಬಹುಮತ ಬರ್ತೀವಿ, ನಾಲ್ಕು ನೂರು ಸೀಟು ದಾಟಿಬಿಡ್ತೀವಿ, ವಿಶ್ವಮಟ್ಟದಲ್ಲಿ ನಮ್ಗೆ ಹಾಗಿದೆ ಹೀಗಿದೆ ಅಂತ ಹೇಳಿದಂಥವರು ಈಗ ಭಾರತ ಮಟ್ಟದಲ್ಲೇ ಒದ್ದಾಡುವಂಥ ಸ್ಥಿತಿ. ನಿತೀಶ್ ಕುಮಾರ್ ಮನೆ ಬಾಗಿಲು ಬಡಿತಾ ಇರಬೇಕು, ಇಲ್ಲ ಈ ಕಡೆ T D P Chandrababu Naidu ಅವ್ರ ಮನೆ ಬಾಗಿಲಿಗೆ ಬಡಿತಾ ಇರಬೇಕಾಗತ್ತೆ, ಬನ್ನಿ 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 ಮೀಟಿಂಗ್ ಮಾಡೋಣ ಮೀಟಿಂಗ್ ಮಾಡೋಣ ಅಂತ ಹೇಳಿ. ಇದರ ನಡುವೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಅಧಿಕಾರ ಕೈ ತಪ್ಪುವಂತಹ ಅಪಾಯ ಕೂಡ ಇದೆ. ಏನು ಬಲಾಬಲ ಅಂತ ಚೆಕ್ ಮಾಡಿಕೊಂಡಾಗ nda ಮೈತ್ರಿಕೂಟ nda ಇನ್ನೂರ ತೊಂಬತ್ತೆರಡು ಬಂದಿದ್ದಾರೆ. bjp ಎಷ್ಟಪ್ಪ ಅಂದರೆ ಇನ್ನೂರ ನಲವತ್ತದರಲ್ಲಿ bjp ದು ಇನ್ನೂರ ನಲವತ್ತು ಬರುತ್ತೆ ಅವರ ಪಾರ್ಟಿಯ ಒಂದು ಸ್ಥಾನಗಳು ಅಂತ ಹೇಳಿ. ಟಿ ಡಿ ಪಿ ಹದಿನಾರು ಇದ್ದಾರೆ, ಜೆ ಡಿ ಯು ಹನ್ನೆರಡು ಇದ್ದಾರೆ, ಶಿವಸೇನೆ ಏಳು, ಎಲ್ ಜೆ ಪಿ ಐದು, ಜನಸೇನಾ ಎರಡು, ಈ ಥರ ಒಂದು ಹತ್ತು. india ಮೈತ್ರಿಕೂಟ ಅಂತ ನಾವು ಮಾತನಾಡಿಕೊಂಡಾಗ india ಇನ್ನೂರ ಮೂವತ್ತ್ನಾಲ್ಕು, india ಮೈತ್ರಿಕೂಟದ ಒಟ್ಟು ಸ್ಥಾನಗಳ ಸಂಖ್ಯೆ ಇನ್ನೂರ ಮೂವತ್ತ್ನಾಲ್ಕಿದೆ. ಕಾಂಗ್ರೆಸ್ ಮಾತ್ರ ಚೆಕ್ ಮಾಡಿಕೊಂಡ್ರೆ ತೊಂಬತ್ತೊಂಬತ್ತು ಗಳಿಸ್ಕೊಂಡಿದೆ ಕಾಂಗ್ರೆಸ್ಸಲ್ಲಿ. ಎಸ್ ಪಿ ಮೂವತ್ತೇಳು, ಟಿ ಎಮ್ ಸಿ ಇಪ್ಪತ್ತೊಂಬತ್ತು, ಡಿ ಎಮ್ ಕೆ ಇಪ್ಪತ್ತೆರಡು, ಶಿವಸೇನೆ ಒಂಬತ್ತು, ಎನ್ ಸಿ ಪಿ ಎಂಟು, ಈ ಥರ ಒಂದು ಮೂವತ್ತು. ಸೊ ಹಾಗಾಗಿ ಈ ಇಡೀ ನಂಬರ್ಗಳನ್ನು ಚೆಕ್ ಮಾಡಿಕೊಂಡಾಗ ಇಲ್ಲಿ ಒಂದು ಇಪ್ಪತ್ತಿಪ್ಪತ್ತೈದು ನಂಬರ್ಗಳು ಆ ಕಡೆ ಈ ಕಡೆ ಆದರೆ, ಯಾವುದೇ ಪಾರ್ಟಿಗಾದರೂ ಅಷ್ಟೇ, ಒಂದು ಇಪ್ಪತ್ತೈದು ನಂಬರ್ ಆ ಕಡೆ ಈ ಕಡೆ ಆಗಿಬಿಟ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ನಂಬರು ಯಾರಿಗೂ ಕೂಡ ಸರಳ ಬಹುಮತವನ್ನು ಪ್ರೂವ್ ಮಾಡೋಕ್ಕಾಗಲ್ಲ. ಇಪ್ಪತ್ತೈದು ನಂಬರ್ ಗಳಿಸ್ಕೊಂಡ್ರೆ ಒಬ್ರಿಗೊಂದು ಅಡ್ವಾಂಟೇಜು, ಇಪ್ಪತ್ತೈದು ನಂಬರ್ ಕಳ್ಕೊಂಡ್ರೆ ಒಬ್ರಿಗೊಂದು ಅಡ್ವಾಂಟೇಜು, ಆ ಥರ ಇನ್ನೊಬ್ರಿಗೆ ಅಡ್ವಾಂಟೇಜ್ ಬರುತ್ತೆ. ಆ ಥರ ಸನ್ನಿವೇಶ ಇಲ್ಲಿದೆ. ಹಾಗಾಗಿ ಒಂಥರ ಈ ಹಗ್ಗದ ಮೇಲಿನ ನಡಿಗೆ, ಸದಾ ಮೈತ್ರಿ ಪಕ್ಷಗಳ ಮರ್ಜಿಯಲ್ಲೇ ಇರಬೇಕು. ನಾನೇ ಸುಲ್ತಾನ, ನಾನೇ ಚಕ್ರವರ್ತಿ, ನಾನೇ ಸಾರ್ವಭೌಮ, ನಾನು ಹೇಳಿದ್ದೆ ನಡಿಬೇಕು, ನನ್ನಂತನೇ ಎಲ್ಲರೂ ಬರಬೇಕು, ನಾನು ಹಾಗೆ ನಾನು ಹೀಗೆ ಅಂತ ಯಾರಾದರೂ ಮೆರೆಯಕ್ಕೆ ಹೋದರು ಅಂದರೆ ಮೈತ್ರಿಯಲ್ಲಿ ಯಾರು ಬೇಕಾದರೂ ಯಾರನ್ನು ಬೇಕಾದರೂ ಬಿಟ್ಟು ಹೋಗಬಹುದು. ಸುಲ್ತಾನ್, ಚಕ್ರವರ್ತಿ, ನನ್ನಂತೆಯೇ ಭಾರತ ನಡಿಬೇಕು, ಹ್ಞೂ ನಡೆಯಲ್ಲ ಅವೆಲ್ಲ. ಅದೆಲ್ಲ ಆ ಕಾಲಘಟ್ಟ ಹೋಯಿತು. ಈ ಕಾಲಘಟ್ಟ ಹೇಗೆಂದರೆ ಕಿಚಡಿ ಸರ್ಕಾರ. ಈಗ ನರೇಂದ್ರ ಮೋದಿಯವರು ಕಿಚಡಿ ಸರ್ಕಾರದ ನೇತೃತ್ವವನ್ನು ವಹಿಸಬೇಕಾಗತ್ತೆ. ಈಗ ಕಿಚಡಿ ಎಲ್ಲ ಒಂದು ಇಪ್ಪ ಮೂವತ್ತು ಪಕ್ಷ ಮೂವತ್ತೆಂಟು ಪಕ್ಷಗಳನ್ನು ಅಮ್ಮಯ್ಯ ದಮ್ಮಯ್ಯ ಅಂದ್ಕೊಂಡು ಕಾಲ ಕಳ್ಕೊಂಡು ಹೋಗಬೇಕು ಐದು ವರ್ಷಗಳ ಕಾಲ. ಅದು ಮಾಡಿಲ್ಲ, ಅದೇ ರೀತಿ ಮಾಡ್ತೀವಿ, ಈಗಲೂ ಪಕ್ಷ ವಿಭಜನೆಗಳನ್ನು ಮಾಡಿಬಿಡ್ತೀವಿ, ನಾವೇನೋ ಮೈತ್ರಿ ಮಾಡ್ಕೊಳ್ತೀವಿ, ಯಾರಿಗೋ ರಾಜೀನಾಮೆ ಕೊಡಿಸ್ತೀವಿ, ಸೇರಿಸ್ಕೊಳ್ತೀವಿ ಅಂತ ಪ್ರಯತ್ನ ಪಟ್ಟಾಗ ಅಪಾಯದ ಸಾಧ್ಯತೆ ಜಾಸ್ತಿ. ಕಾರಣ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಥರದ್ದಾಗ್ತಾ ಇತ್ತು. ರಾಜ್ಯಗಳ ವಿಧಾನಸಭಾ ಚುನಾವಣಾ ಫಲಿತಾಂಶಗಳು ಬಂದಾಗ ಅಕಸ್ಮಾತ್ ತಮಗೆ ಮ್ಯಾಜಿಕ್ ನಂಬರ್ ಅಥವಾ ಸರಳ ಬಹುಮತದ ನಂಬರ್ ಶಾರ್ಟೇಜ್ ಇದ್ದಾಗ ಯಾವುದೋ ಪಕ್ಷಗಳನ್ನು ಅಲ್ಲೊಂದಷ್ಟು ಏಕನಾಥ್ ಶಿಂದೆಗಳನ್ನು ಹುಟ್ಟಾಕೋದು, ಅದನ್ನು ಡಿವೈಡ್ ಮಾಡೋದು, ಈ ಕಡೆ ಸೇರಿಸ್ಕೊಳ್ಳೋದು, ಮತ್ತೊಂದು ಎಲೆಕ್ಷನ್ ಆಗೋದು ನಡೀತಾ ಇತ್ತಲ್ಲ. ಇದನ್ನು ನೀವು ಲೋಕಸಭಾ ಮಟ್ಟದಲ್ಲಿ ಮಾಡೋಕ್ಕೆ ಹೋದಾಗ ಅಪಾಯದ ಪ್ರಮಾಣ ಜಾಸ್ತಿ. ಯಾಕಂತ ಹೇಳಿದ್ರೆ ಆ ಸ್ಥಿತಿಲಿ ನೀವಿಲ್ಲ. ಯಾಕೆಂದರೆ ಕೇಂದ್ರದಲ್ಲಿದ್ದಾಗ ರಾಜ್ಯಗಳಲ್ಲಿ ಆ ಥರದ ಕೆಲಸ ಮಾಡೋದು ಬೇರೆ, ಕೇಂದ್ರದಲ್ಲಿ ಫುಲ್ ಪವರ್ ನಿಮಗಿದ್ದಾಗ ರಾಜ್ಯಗಳಲ್ಲಿ ಆ ಕೆಲಸ ಮಾಡೋದು ಸುಲಭ ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲಿ. ಆದರೆ ಕೇಂದ್ರದಲ್ಲಿ ನಿಮ್ಮ ದೋಣಿನೇ ಅತಂತ್ರದಲ್ಲಿದ್ದಾಗ ನೀವು ರಾಜ್ಯಗಳವರೆಗೂ ಯೋಚನೆ ಮಾಡೋದು ಬಿಟ್ಬಿಡಿ, ನಿಮ್ಮ ದೋಣಿ ಸೇಫ್ ಮಾಡ್ಕೊಳ್ಳೋದು ನೋಡಿ ಅಂತ. ನಿಮ್ಮ ದೋಣಿಗೆ ರಂಧ್ರ ಬೀಳದಂತೆ ನೋಡ್ಕೊಳ್ಳೋದೇ ವಿಶೇಷ ಆಗಿಬಿಡುತ್ತೆ. ಕಿಚಡಿ ಕಿಚಡಿ ಸರ್ಕಾರದ ಸಾರಥ್ಯವನ್ನು ಏನೋ ವಹಿಸೋಕ್ಕೆ ಓಡಾಡ್ತಾ ಇದ್ದಾರಂತೆ ನರೇಂದ್ರ ಮೋದಿಯವರು. ಸರ್ಕಾರ ರಚನೆ ಮಾಡಲಿಕ್ಕೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಗೆ ಒಂದು ಅವಕಾಶ ಇರುತ್ತೆ.
ಏಕೈಕ ದೊಡ್ಡ ಪಕ್ಷ ಇರುತ್ತಲ್ಲ, ಅವರು ಕ್ಲೈಮ್ ಮಾಡ್ಕೊಳ್ಬಹುದು, ನಮ್ಮ ಹತ್ರ ಇಷ್ಟು ನಂಬರ್. ಏಕೈಕ ದೊಡ್ಡ ಪಕ್ಷ, ಅದರ ಅರ್ಥ ನಮಗೆ ಸರಳ ಬಹುಮತ ಇದೆ ಅಂತಲ್ಲ. ಏಕೈಕ ದೊಡ್ಡ ಪಕ್ಷಕ್ಕೆ ರಾಷ್ಟ್ರಪತಿಗಳ ಬಳಿ ಹೋಗಿ ಈ ಹಿಂದಿನ ಲೋಕಸಭೆಯನ್ನು ವಿಸರ್ಜಿಸಿ ನಮಗೊಂದು ಅವಕಾಶ ಕೊಡಿ, ಸರ್ಕಾರ ಮಾಡ್ತೀವಿ ಅಂತ ಹೇಳಿದಾಗ ಆಯಿತು ಪ್ರಮಾಣವಚನ ತಗೊಳ್ಳಿ ಅಂತ ಹೇಳ್ತಾರೆ. ಪ್ರಮಾಣವಚನ ತೆಗೆದುಕೊಂಡ ಮೇಲೆ ಅವರು ನಂಬರ್ನ ಪ್ರೂವ್ ಮಾಡಬೇಕಾಗುತ್ತೆ. ಇದರ ನಡುವೆ ಏನಾದರೂ ಗಲಿಬಿಲಿಗಳಾದರೆ, ಇದರ ನಡುವೆ ಗಲಿಬಿಲಿಗಳಾಗ್ಬಿಟ್ರೆ ಆಗ ಮತ್ತೆ ಆ ಪ್ರಮಾಣವಚನ ವೇಸ್ಟ್ ಆಗುತ್ತೆ. ಆ ಥರ ನೋಡ್ಕೊಳ್ಬೇಕಾಗತ್ತೆ. ನಂಬರ್ಗಳ ಬಗ್ಗೆ ಅಂಥ ಒಂದು ಕ್ಲಾರಿಟಿ ಬೇಕಾಗತ್ತೆ ಯಾರೇ ಸರ್ಕಾರ ರಚನೆಯ ಹಕ್ಕು ಮಂಡಿಸಿದ್ರೆ. ಇನ್ನೊಂದು ಕಡೆ ನೆಕ್ಸ್ಟು ನೆಕ್ಸ್ಟ್ ನಾವು ಚೆಕ್ ಮಾಡಿಕೊಂಡ್ರೆ ಮೋದಿ ಮೊದಲಿನಂತೆಯೇ ಆಡಳಿತ ನಡೆಸ್ತಾರ ಈಗ? ಸಾಧ್ಯನಾ? ಮುನ್ನೂರ ಮೂರು ತೊಗೊಂಡು ಅಧಿಕಾರ ಮಾಡೋದು ಬೇರೆ, ಒಂದೇ ಒಂದು ಪಕ್ಷಕ್ಕೆ ಮುನ್ನೂರ ಮೂರು ಬಂದಿದ್ದಾಗ ಮಾಡೋದು ಬೇರೆ.